ಗೋ ಸಾಗಾಟದ ಲಾರಿ ಎಂದು ತಪ್ಪಾಗಿ ಭಾವಿಸಿ ಸರಕು ಸಾಗಾಟ ಮಾಡುತ್ತಿದ್ದ ಲಾರಿಯ ಚಾಲಕನ ಮೇಲೆ ಅನೈತಿಕವಾಗಿ ಸಂಘ ಪರಿವಾರದ ಕಾರ್ಯಕರ್ತರು ಹಲ್ಲೆ ನಡೆಸಿರುವ ಘಟನೆ ಬಾಳುಪೇಟೆ ಸಮೀಪ ನಡೆದಿದೆ. ಡಸ್ಟರ್ ಕಾರಿನಲ್ಲಿ ಬಂದ ಯುವಕರು ಚಾಲಕ ಮಹಮ್ಮದ್ ನಿಶಾನ್ರ ಲಾರಿಯನ್ನು ಅಡ್ಡಗಟ್ಟಿ ಪೊಲೀಸ್ ಲಾಠಿ ಮಾದರಿಯ ದೊಣ್ಣೆಗಳಿಂದ ಹಲ್ಲೆ ನಡೆಸಿದ್ದಾರೆ. ಅಲ್ಲದೆ ಹದಿನೆಂಟು ಸಾವಿರ ನಗದು ದೋಚಿದ್ದಾರೆ. ಘಟನೆ ಹೇಗೆ ನಡೆಯಿತು ಅಂತ ಹೇಳುವುದಾದ್ರೆ, ಹದಿನೈದು ವರ್ಷಗಳಿಂದ ಚಾಲಕರಾಗಿ ಕೆಲಸ ಮಾಡುತ್ತಿರುವ ದಕ್ಷಿಣ ಕನ್ನಡದ ನಿಶಾನ್ ಮಂಗಳೂರಿನಿಂದ ಬೆಂಗಳೂರಿಗೆ ಫ್ಲೈವುಡ್ ಸಾಗಿಸುತ್ತಿದ್ದ ಮಧ್ಯರಾತ್ರಿಯಲ್ಲಿ ಈ ದಾಳಿ ನಡೆದಿದೆ. ಬಾಗೆ ಗ್ರಾಮದ ಬಳಿ ಈ ದಾಳಿಯಿಂದ ಗಾಜು ಹೊಡೆದು ಹಲ್ಲೆ ಮಾಡಲಾಯಿತು. ನಿಶಾನ್ ವಾಹನವನ್ನ ಓಡಿಸಿಕೊಂಡು ಹೋಗಿ ಪೆಟ್ರೋಲ್ ಬಂಕ್ ಬಳಿ ನಿಲ್ಲಿಸಿ ತೋಟಕ್ಕೆ ಓಡಿ ಇವರಿಂದ ತಪ್ಪಿಸಿಕೊಂಡಿದ್ದಾರೆ. ಘಟನೆ ಕುರಿತಾಗಿ ನಿಶಾನ್ ಹೇಳುವುದು ಹೀಗೆ: ನನಗೆ ಅವರು ಏನು ಮಾಡ್ತಾರೋ ಅಂದ್ಕೊಂಡು ಸಾವಿನ ಭಯವಾಯಿತು. ಲಾರಿ ಗ್ಲಾಸ್ ಹೊಡೆದು ಹಾಕಿ ಅಂಗಿ ಎಣೆದು ಹಣ ಕಿತ್ಕೊಂಡ್ರು. ಕೊನೆಗೆ ನಾನು ಬಚಾವಾಗಿ ಓಡಿ ಹೋಗಿ ತೋಟದಲ್ಲಿ ಅಡಗಿ ಜೀವ ಉಳಿಸಿಕೊಂಡೆ.
ಮಂಗಳೂರಿಂದ ಬೆಂಗಳೂರಿಗೆ ಲೋಡ್ ಮಾಡ್ಕೊಂಡು ಬರ್ತಾಯಿದ್ದೆ ಗಾಡಿಯಲ್ಲಿ. ಅಲ್ಲಿ ಒಂದು ನೈಟ್ ಸುಮಾರು ಹನ್ನೆರಡು ಗಂಟೆಗೆ ಬಾಲುಪೇಟೆ ಬೈಪಾಸಲ್ಲಿ ಒಂದು ಕಾರವರು ಬಂದು ಸಡನ್ಲಿಯಾಗಿ ಸಡ ಏನೂ ಇಲ್ಲ, ಸಡನ್ಲಿಯಾಗಿ ಗಾಡಿಗೆ ಅಡ್ಡ ಹಾಕಿದರು. ಅಡ್ಡ ಹಾಕಿ ಲಾಂಗ್ ಮಚ್ಚು ತಗೊಂಬಂದು ಗ್ಲಾಸ್ ಹೊಡೆದು ಹಾಕಿದ್ರು ಫ್ರಂಟಿದು. ಏನು ಏನು ಕೇಳಿದರೆ ಅಮ್ಮನ ಕಡಿತೀನಿ ಹಂಗೆ ಹಿಂಗೆ, ಇಲ್ಲೋ ಕೆಳಗಡೆ ಬೋಲಿ ಮಗನೇ ಹಾಗೆ ಸೂಳೆ ಮಗನೇ ಏನೋ ಬೈದು ಅವ್ಯ ಶಬ್ದ ಎಲ್ಲ ಕೆಟ್ಟ ಭಾಷೆಲ್ಲ ಬೈದರು. ಬೈದು ರಾಡಿಂದ ಕೈಗೆ ಕಾಲಿಗೆಲ್ಲ ಹೊಡೆದ್ರು. ಹೊಡೆದು ನಂದು ಶರ್ಟಲ್ಲಿ ಪಾಕೆಟಲ್ಲಿ ಹದಿನೆಂಟುವರೆ ಸಾವಿರ ದುಡ್ಡೆಲ್ಲ ಇತ್ತು. ಶರ್ಟ್ ಅಂದರೆ ಒಂದು ಹಳೆ ಶರ್ಟ್ ಹಾಕಿದ್ದೆ, ಲಾರಿಯಲ್ಲಿ ಬರೋದು, ಚೆನ್ನಾಗಿರಲಿಲ್ಲ. ಅದನ್ನು ಶರ್ಟನ್ನು ಹಿಂಗೆ ಕಿತ್ಕೊಂಡು ಅದು ಎಳೆದ್ರು, ಎಳೆದುವಾಗ ಶರ್ಟ್ ಕಿತ್ತೋಯ್ತು. ಅವ್ರ ಕೈಯಲ್ಲಿ ಹೋಯ್ತು, ದುಡ್ಡೆಲ್ಲ ಅವ್ರ ಕೈಯಲ್ಲಿ ಹೋಗಿದೆ. ತಿರ್ಗಾ ಅವರು ಅಲ್ಲಿ ಬಸ್ ಬಂತು. ಆವಾಗ ಬಸ್ ಬಂದಾಗ ಇವರು ಇಲ್ಲೋ ಸೂಳೆ ಮಗನ ಕಾಲ ಅಂದರೆ ಬಸ್ ಬಂದು ಹಾರ್ನ್ ಹೊಡೆದಾಗ ಇವರು ಗಾಡಿ ಮೂವ್ ಮಾಡ್ಕೊಂಡು ಮುಂದೆ ಹೋದರು. ಮುಂದೆ ನಾನು ಮೂವ್ ಮಾಡಿದೆ ಸೇಫ್ ಆಗಲಿ ಅಂತ. ಬಸ್ ಬಂದಿಲ್ಲ ಅಂದರೆ ಇವ್ರು ನನಗೆ ಕಡಿತಾಯಿದ್ರು. ಅವ್ರು ನನಗೆ ಮರ್ಡರ್ ಮಾಡೋಕ್ಕೆ ಅಂತಲೇ ಬಂದಿರೋದು, ಅವ್ರ ಉದ್ದೇಶನೇ ಅದೇ ಆಗಿತ್ತು. ಏನಕ್ಕೆ ಏನು ಅಂತ ಅದ್ರ ಬ್ಯಾಕ್ ವಿಚಾರ ನನಗೇನು ಗೊತ್ತಿಲ್ಲ. ತಿರ್ಗಾ ನಾನು ಹಂಗೆ ಮುಂದೆ ಹೋದ ತಿರ್ಗಾ ಅವರು ಚೇಸ್ ಮಾಡ್ಕೊಂಡು ಬಂದರು. ಬಾಲ್ ಬಾಲಪೇಟೆ ಪಾಲ್ಯ ನಾಯರ್ ಬಂಕ್ ಇದೆ, ಪೆಟ್ರೋಲ್ ಬಂಕ್, ಅಲ್ಲಿ ಡೌನ್ ತನಕ ಬಂದು ಬಂದು ನಾನು ಸೈಡೇ ಕೊಟ್ಟಿಲ್ಲ. ಅವ್ರ ಹತ್ರ ಹತ್ರ ಮಾ ಚೇಸ್ ಆ ಕಡೆ ಈ ಕಡೆ ಮಾಡ್ಕೊಂಡು ಕರ್ವ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಡೌನಲ್ಲಿ ಅಡ್ಡ ಇಟ್ಬಿಟ್ರು. ಫೈನಲ್ ಆಗಿ ನಾನು ಜೀವದ ಆಸೆ ಬಿಟ್ಟುಬಿಟ್ಟೆ. ಆವಾಗ ವೀಡಿಯೋ ಮಾಡಿದ್ದೆ ನಾನು ಪ್ರೂಫ್ಗೆ, ಇವರು ಏನು ಮಾಡ್ತಾರೆ. ಆಗ ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ. ನಾನು ನಿಲ್ಲಿಸೇ ಇಲ್ಲ ಗಾಡಿ, ಹಂಗೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹೋಗುವಾಗ ಫೈನಲ್ ಆಗಿ ಅಲ್ಲಿ ಡಿವೈಡರ್ ಇತ್ತು, ಅಲ್ಲಿ ಕಟ್ ಮಾಡ್ಕೊಂಡು ನಾಯರ್ ಬಂಕ್ ಒಳಗಡೆ ಬಂದೆ. ಅಲ್ಲಿ ಬಂದರು ಇವರು ಅಡ್ಡಾಡಿಸ್ಕೊಂಡು ಬಂದು ಗಾಡಿ ಇಟ್ಟು ನಾನು ಓಡೋಗ್ಬಿಟ್ಟೆ. ಅಲ್ಲಿ ಪೊದೆ ಒಳಗಡೆ ಕೂತ್ಕೊಂಡು ಅಲ್ಲೂ ಹುಡ್ಕಾಡಿದ್ರು, ಏನೇನೋ ಹಿಂಸೆ ಎಲ್ಲ ಕೊಟ್ಟರು. ಬಾರೋ ಸುಧಾಮನ ಕಡಿ ಅವನ ಹಾಗೆ ಅಮ್ಮನ ಹಂಗೆ ಹಿಂಗೆ ಅಂತೆಲ್ಲ ತುಂಬ ಕೆಟ್ಟ ಭಾಷೆಯಿಂದೆಲ್ಲ ಬೈದರು. ಏನು ವಿಷಯ ಏನಂತ ಗೊತ್ತಿಲ್ಲ ನನಗೆ. ತುಂಬ ಗಾಬರಿಯಾಗಿ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೆಗಿತಾ ಇದ್ದೇನೆ. ಏನಕ್ಕೆ ಹಾಗೆ ಮಾಡಿದರೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪೊಲೀಸವರಿಗೆ, ಏನೋ ಈಗ ವಿಚಾರಣೆ ಮಾಡ್ತಾ ಇದ್ದಾರೆ.
ಎಲ್ಲಿಂದ ಏನಕ್ಕೆ ಇದು ನೀವು ಏನಾದರೂ ಸೈಡ್ ಕೊಡೋಕ್ಕೆ ಇದು ಮಾಡಿದ್ದೀರಾ ಅಥವಾ ಯಾವುದು?
ಏನಿಲ್ಲ ಸರ್, ಅದು ಆ ಥರ ಒಂದು ಪ್ರಾಬ್ಲಮ್ ಇಲ್ಲ. ಈಗ ಹದಿನೈದು ವರ್ಷ ಆಯ್ತು ನಾವು ಗಾಡೀಲಿ ಓಡಾಡೋದು, ಆ ಥರ ಒಂದು ನಾವು ಇಲ್ಲ. ಇದು ಫಸ್ಟ್ ಟೈಮ್ ನನಗೆ ಆಗಿರೋದು. ಯಾರಿಗೂ ನಾನು ತೊಂದರೆ ಆಗಿಲ್ಲ, ಗಾಡಿ ಟಚ್ ಆಗಿಲ್ಲ, ಏನಿಲ್ಲ. ಟಚ್ ಆದರೂ ಅವ್ರು ಆ ಥರ ಮಾಡೋಂಗಿಲ್ಲಲ್ಲ ಸರ್. ಲಾಂಗ್ ಮಚ್ಚಿ ಹಿಡ್ಕೊಂಬರೋಕ್ಕೆ ಅವ್ರು ಯಾರು ಹೇಳಿದ್ರು? ನನಗೆ ಕಡಿಯೋಕ್ಕಂತಲೇ ಬಂದಿರೋದು ಅವರು. ಕಡಿಯೋ ಅವನಿಗೆ ಅಮ್ಮನ ಕಡಿಯೋ ಅಂತ. ಅವರು ಇಬ್ಬರು ಕಾರಿಂದ ಇಳಿದು ಬಂದರು, ಗ್ಲಾಸಿಗೆ ಹೊಡೆದ್ರು, ಡ್ಯಾಮೇಜ್ ಆಗಿದೆ. ಫ್ರಂಟ್ ಗ್ಲಾಸು, ಸೈಡ್ ಗ್ಲಾಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಗಾಡಿ ಡ್ಯಾಮೇಜ್ ಮಾಡಿದ್ದಾರೆ. ನನ್ನ ಕೈ ಕಾಲಿಗೆ ಸ್ವಲ್ಪ ಏಟಾಗಿದೆ ರಾಡಲ್ಲಿ ಹೊಡೆಯುವಾಗ. ಕಾಲಿಂದ ನಾನು ಸ್ಟೇರಿಂಗ್ ಗಟ್ಟಿಯಾಗಿ ಹಿಡ್ಕೊಂಡೆ, ಇಲ್ಲಾಂದರೆ ನನಗೆ ಕೆಳಗಡೆ ಹಾಕಿಬಿಟ್ಟು ಕಡಿತಾರೆ ಅವರು.
ಆವಾಗಲೇ ಬಸ್ ಬಂತು. ಬಸ್ ಬಂದಾಗ ಇವರು ಓಡೋಗ್ಬಿಟ್ರು. ತಿರ್ಗಾ ಅಲ್ಲಿಂದ ಫಾಲೋ ಮಾಡಿದರು. ಅಲ್ಲಿ ಏನು ಸಿ ಸಿ ಕ್ಯಾಮ್ರಾ ಎಲ್ಲ ನೋಡ್ಬೋದು. ವೀಡಿಯೋ ನನ್ನ ಹತ್ರ ಪ್ರೂಫ್ ಐತೆ, ಅರ್ಧ ವೀಡಿಯೋ ಮಾಡಿದ್ದೀನಿ. ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ.
ಈಗ ಏನು ನಿಮ್ಮ ನಿಮ್ಮದು ಸ್ವಂತ ಮಂಗಳೂರಾ? ಎಲ್ಲಿ ಮಂಗ್ಳೂರು ಹತ್ರ?
ಸ್ವಂತ ಊರು ನೆಲ್ಯಾಡಿ. ನೆಲ್ಯಾಡಿ.
ಹ್ಞೂ, ಮತ್ತು ಅಲ್ಲೇನಾರು ಸ್ಥಳೀಯವಾಗಿ ಯಾವ್ದಾದ್ರು ಏನಾದರೂ ಜಗಳಗಳಾಗಿದ್ದು, ಅವರೇನಾದರೂ ಇಲ್ಲಿ ಬಂದು?
ಇಲ್ಲ, ಏನಿಲ್ಲ. ಬಂದು ಏನು ಯಾವ ಕಡೆ ಏನೂ ತೊಂದರೆ ಇಲ್ಲ. ಇವ್ರು ಏನಕ್ಕೆ ಹಿಂಗೆ ಮಾಡಿದರು ಏನಂತ ಒಂದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ತೊಂದರೆ ಇಲ್ಲ.
ಹ್ಞೂ
ಅದೇನಂತ ವಿಚಾರ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ, ಏನಕ್ಕೆ ಈ ಥರ ಮಾಡಿದ್ದಾರೆ ಅಂತ.
ಈಗ ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ವಿ ಸರ್.
ಹ್ಞೂ, ನಿಮ್ಮ ಹೆಸರು?
ನಿಶಾನ್ ಅಂತ.
ಘಟನೆಯ ಸಂಬಂಧ ಧೀರಾಜ್, ನವೀನ್ ಮತ್ತು ರಾಜು ಎಂಬುವರನ್ನು ಪೊಲೀಸರು ಬಂಧಿಸಿದ್ದು, ಡಸ್ಟರ್ ಕಾರು ಮತ್ತು ದೊಣ್ಣೆ ವಶಕ್ಕೆ ಪಡೆದಿದ್ದಾರೆ. ಸಕಲೇಶಪುರ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದು ನಿಖರವಾಗಿ ಅನೈತಿಕ ಪೊಲೀಸ್ಗಿರಿಯ ಉದಾಹರಣೆ. ಗೋ ಸಾಗಾಟದ ಅನುಮಾನವಿದ್ರೆ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕಿತ್ತು. ಆದರೆ ಕಾನೂನು ಕೈಗೆತ್ತಿಕೊಂಡು ಈ ರೀತಿ ಗುಂಪು ದಾಳಿ ನಡೆಸಿರುವುದು ಗಂಭೀರ ಅಪರಾಧ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಕಾನೂನು ಸುವ್ಯವಸ್ಥೆಗೆ ಸವಾಲು ಎಸೆಯುವ ಘಟನೆ ಆಗಿದೆ. ತನಿಖೆಯಿಂದ ಪೂರ್ಣ ಸತ್ಯ ಬೆಳಕಿಗೆ ಬರಬೇಕಾಗಿದೆ.